ಹಾಯ್ ಹಲೋ ನಮಸ್ತೆ ಮಾತಾರೆಗ್ಲ. ಸೊ ನಾರ್ಮಲ್ ಆದ ಎಂಕುಲು ಚಾರ್ಜಿಂಗ್ ದಿನಾಗ ಮೊಬೈಲ್ ಪೂರ ಒಂಜಿ ನಾರ್ಮಲ್ ನಮ್ಮನ U S B cable use ಮಲ್ಪುವ. ಅಂಡ ಇನ್ ಎನ್ನ ಕೈಟ್ ಒಂಜಿ ಸ್ಪೆಷಲ್ ಆನ ಯು ಎಸ್ ಕೇಬಲ್ ಉಂಡು. ಸೊ ಆಕ್ಚುಲಿ ಒಂದು four in one U S B cable. So ನಾಲ್ ಟೈಪ್ the use ಒಂಜಿ ಯು ಎಸ್ ಬಿ ಕೇಬಲ್ ಡ್ಯಾಪ್ ಉಂಗೆ. ಸೊ ಏನ ಸ್ಪೆಷಲ್ ಉಂಟು ತೂಕನೆತ್ತ. ಹಾಯ್ ಹಲೋ ನಮಸ್ತೆ ಮಾತಾರೆಗ್ಲ. ಸೊ ನಾರ್ಮಲ್ ಆದ ಎಂಕುಲು ಮೊಬೈಲ್ ಚಾರ್ಜ್ ದೀವರೆ ಇಜ್ಜಿಂಡ ಏನಂಡಲ ಡೇಟಾ ಟ್ರಾನ್ಸ್ಫರ್ ಮಲ್ಪರೆ U S B cable use ಮಲ್ಪುವ. ಸೊ ಇನ್ ಎನ್ನ ಕೈಟ್ ಒಂದು ಯು ಎಸ್ ಬಿ ಕೇಬಲ್ ಉಂಡು. ಆಕ್ಚುಲಿ ತುಂಬಾ ಸ್ಪೆಷಲ್ ಆಯ್ನ ಅಂಚಿತ್ನ ಒಂಜಿ U S B cable. Actually ಒಂದು four in one U S B cable. So ನಾಲ್ ಟೈಪ್ ದಲ್ಲ ಬೇಲೆ ಒಂದು ಒಂಜಿ ಯು ಎಸ್ ಬಿ ಕೇಬಲ್ ಮಲ್ಪುಂಗೆ. ಸೊ ತೂಕ ಎಂಚ ಉಂಡು ಬಂದು. ಸೊ ನಮ್ಮ ನೆಕ್ ಕೊರ್ನಿ one eighty rupees. So one eighty rupees worth ಇಜ್ಜ ತೂಕ. ಮಸ್ತ್ ಡ್ಯೂರೇಬಲ್ ಆದುಂಡು ಮಾತ್ರ, ಸಖತ್ ಸ್ಟೈಲಿಶ್ ಆದುಂಡು. ಸೂಪರ್ ಉಂಡಿ ತೂವಲಿ ಎಂಚ ಉಂಡು ಬಂದು. ಸಖತ್ ಸ್ಟೈಲಿಶ್ ಅಂಚನೆ ಮಸ್ತ್ ಗಟ್ಟಿ ಉಂಡು. ಕೇಬಲ್ ಕ್ವಾಲಿಟಿ ಮೆಟೀರಿಯಲ್ ತುಂಬಾ ಹೆವಿ ಉಂಡು. ಸೊ ನೆಟ್ ಸ್ಪೆಷಲ್ ಏನಪ್ಪ ಪಂಡ ತೂವಲಿ ಒಂದು four in one U S B cable. So ನಿಕ್ಲೆಗ್ ಮೂಲು ಎ ಪೋರ್ಟ್ ಉಂಡು, ಟೈಪ್ ಎ ಪೋರ್ಟ್, ಮೂಲು ಲೈಟ್ನಿಂಗ್ ಪೋರ್ಟ್ ಉಂಡು. ಉನೇನ್ ಬೊರ್ಚಿಡ ಇಂಚ ಒಯ್ತದ ಟೈಪ್ ಸಿ ಮಲ್ಪೊಲಿ. ಸೊ ಒಂದು ಎ ಪೋರ್ಟ್ ಉನ್ಲ ಬೊರ್ಚಿಂಡ ಇಂಚ ಒಯ್ತನಾಂಡ್ ಟೈಪ್ ಸಿ ಹಿಡ್ದು ಟೈಪ್ ಸಿ ಆಪುಂಡು. ಅಂಚನೆ ಟೈಪ್ ಎ ಹಿಡ್ದು ಉಂದೆನ್ ಇಂಚ ತಿಕ್ಕನಾಂಡ್ ಲಾಕ್ ಆಪುಂಡು. ಟೈಪ್ ಎ ಹಿಡ್ದು ಟೈಪ್ ಸಿ ಆಪುಂಡು. ಇದು ಟೈಪ್ ಸಿ ಹಿಡ್ದು ಲೈಟ್ನಿಂಗ್ ಬೋರ್ಡ್ ಅಂಡ ಸೊ ಉಂದೆನ್ ಮೂಲು ಇಡೆಗ್ ಇಂಚ ತಿಕ್ಕನಾಂಡ್ ಲೈಟ್ನಿಂಗ್ ಆಪುಂಡು. ಸೊ ಕ್ವಾಲಿಟಿ ಎಲ್ಲ ಮಸ್ತ್ ಲಾಯ್ಕೊಂಡು ನೆತ್ತ ಹೆವಿ ಕ್ವಾಲಿಟಿ. ಸೊ ನೆಟ್ ನಿಕ್ಲೆಗ್ ಸಿಕ್ಸ್ಟಿ ಫೈವ್ ವ್ಯಾಟ್ ಮುಟ ಫಾಸ್ಟ್ ಚಾರ್ಜಿಂಗ್ ಲ ಸಪೋರ್ಟ್ ಉಂಟು. ಸೊ ನೆತ್ತ Link ಪಾಡ್ದಿಪ್ಪೇನ್, ಎರೆಗಾಂಡ ಬೋರ್ಡ್ ಅಂಡ ಪೋದ್ ಬೈ ಮಲ್ಪ್ಲೆ. So normal U S B cable ಗ್ಲ almost ಆತೆ ರೇಟ್ ಉಂಡು. ಸೊ ಐಕ್ ಕಂಪೇರ್ ಮಲ್ತಂಡ ಒಂದು four in one U S B cable ಒಂತೆ ಯೂನಿಕ್ ಉಂಡು ಪ್ರಾಡಕ್ಟ್. ಸೊ ಐಕೋಸ್ಕರ ನೆತ್ತ ಒಂಜಿ ವಿಡಿಯೋ ಮಲ್ತೀನಿ. ಸೊ ಒಂದೊಂದು ಯೂನಿಕ್ ಪ್ರಾಡಕ್ಟ್ ಬಗ್ಗೆ ನಿಕ್ಲೆಗ್ ಏನೇನ್ ಕಮೆಂಟ್ ಮಲ್ಪ್ಲೆ. ಅಂಚನೆ ಬೋರ್ಡ್ ಇತ್ತಿನ Link ಕೊರ್ಪೆ, ಪೋದ್ ಬೈ ಮಲ್ಪ್ಲೆ. ಅಂಚನೆ ಹೆಚ್ಚು ಹೆಚ್ಚು ನಮ್ಮನ ಇಂಚಿತ್ನ ಟೆಕ್ the related videos ಪೂರ ನಮ್ಮನ ಸಬ್ಸ್ಕ್ರೈಬ್ ಮಲ್ಪೆ, ನಮ್ಮನ ಚಾನೆಲ್ ಫೇಸ್ಬುಕ್ ಫಾಲೋ ಮಲ್ಪೆ. ನೆಕ್ಸ್ಟ್ ವ್ಲಾಗ್ ತಿಕ್ಕ ಅದ ಮುಟ್ಟ ಮಾತ್ರೆಗ್ಲ ಟಾಟಾ ಬಾಯ್ ಬಾಯ್.